ಕೆಲ ವರ್ಷಗಳ ಹಿಂದೆ ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದ ಕಮಲಿ ಧಾರಾವಾಹಿ ನಿಮಗೆ ನೆನಪಿದೆ ತಾನೆ? ಈ ಧಾರಾವಾಹಿ ರಿಷ ರಿಷಿ ಸರ್ ಹಾಗೂ ಕಮಲಿಯ ಜೋಡಿ ವೀಕ್ಷಕರ ಫೇವರೆಟ್ ಜೋಡಿಗಳಲ್ಲಿ ಒಂದಾಗಿತ್ತು. ರಿಷಿ ಕಾಲೇಜಿನಲ್ಲಿ ಲೆಕ್ಚರ್ ಆಗಿದ್ದರೆ ಕಮಲಿ ರಿಷಿ ಸ್ಟೂಡೆಂಟ್ ಆಗಿದ್ದರು. ಇವರಿಬ್ಬರ ನಡುವೆ ಲವ್ ಸ್ಟೋರಿ, ನಂತರ ಕಮಲಿಯ ನಿಜವಾದ ಪೋಷಕರು ಯಾರು ಎನ್ನುವ ಸತ್ಯ, ರಿಷಿ ಮತ್ತು ಕಮಲಿಯ ಮದುವೆ, ಇಬ್ಬರ ರೊಮ್ಯಾನ್ಸ್ ಎಲ್ಲವನ್ನು ವೀಕ್ಷಕರು ತುಂಬಿ ಇಷ್ಟಪಟ್ಟಿದ್ದರು. ಸೀರಿಯಲ್ ಮುಗಿದ ಎಷ್ಟೋ ವರ್ಷಗಳಾದ ಮೇಲೆ ಇವಾಗ ಯಾಕಪ್ಪ ರಿಷಿ ಸರ್ ಹಾಗೂ ಕಮಲಿ ಬಗ್ಗೆ ಮಾತು ಅಂತ ನೀವು ಕೇಳ್ತಿದ್ದೀರಾ? ಅದಕ್ಕೂ ವಿಷಯ ಇದೆ. ಅದೇನೆಂದರೆ ಕಮಲಿ ಖ್ಯಾತಿಯ ಅಮೂಲ್ಯ ಗೌಡ. ತೆಲುಗು ಸೀರಿಯಲ್ನಲ್ಲೂ ಜನಪ್ರಿಯತೆ ಗಳಿಸಿದ ನಟಿ ಅಮೂಲ್ಯ ತೆಲುಗಿನ ರಿಯಾಲಿಟಿ ಶೋ ಒಂದರಲ್ಲಿ ಭಾಗವಹಿಸಿದ್ದು, ಈ ಕಾರ್ಯಕ್ರಮದಲ್ಲಿ ಅಮೂಲ್ಯ ಹಾಗೂ ನಿರಂಜನ್ ಕುರಿತಾದ ಒಂದು ಗುಟ್ಟು ರಟ್ಟಾಗಿದೆ. ಇದನ್ನು ನೋಡಿದರೆ ಇವರಿಬ್ಬರು ಒಬ್ಬರೊಬ್ಬ ಒಬ್ಬರನ್ನೊಬ್ಬರು ಲವ್ ಮಾಡ್ತಾ ಇದ್ದಾರೆ ಅನ್ನೋದು ತಿಳಿಯುತ್ತದೆ. ನಿರೂಪಕಿ ಅಮೂಲ್ಯ ಬಳಿ ನಿಮ್ಮ ಫೋನ್ನಲ್ಲಿ ನಿರಂಜನ್ ಹೆಸರು ಏನಿದೆ ಅಂತ ಕೇಳಿದಾಗ ನನ್ನ ಟಾಮ್ ಅಂತ ಅಮೂಲ್ಯ ಸೇವ್ ಮಾಡಿದ್ದಾರೆ. ನಿರಂಜನ್ ಕೂಡ ತೆಲುಗು ಸೀರಿಯಲ್ಗಳಲ್ಲಿ ನಟಿಸಿದ್ದು, ನಿರಂಜನ್ಗೆ ಕಾಲ್ ಮಾಡೋದಕ್ಕೆ ನಿರೂಪಕಿ ತಿಳಿಸಿದಾಗ ಅಮೂಲ್ಯ ಕಾಲ್ ಮಾಡುತ್ತಿದ್ದಂತೆ ಪ್ರೋಗ್ರಾಂನಲ್ಲಿದ್ದೇನೆ, ಫೋನ್ ಸ್ಪೀಕರಲ್ಲಿದೆ ಎಂದಿದ್ದಾರೆ. ಆವಾಗಲೇ ಎಲ್ಲರಿಗೂ ಡೌಟ್ ಬಂದಿದೆ. ಬಳಿಕ ಇಬ್ಬರು ಹೇಗಿದ್ದಾರೆ, ಚೆನ್ನಾಗಿದ್ದಾರೆ ಎಂದು ಮಾತನಾಡುತ್ತಿದ್ದಾರೆ. ಆವಾಗ ನಿರೂಪಕಿ ಶ್ರೀಮುಖಿ ಬಳಿ ನಿರಂಜನ್ ಹೇಗಿದ್ದಾರೆ ಅಂತ ಕೇಳಿದಾಗ ಶ್ರೀಮುಖಿ ನಾನು ಚೆನ್ನಾಗಿದ್ದೆ, ಆದರೆ ಇವಾಗ ಚೆನ್ನಾಗಿಲ್ಲ, ಇಷ್ಟು ದೊಡ್ಡ ನ್ಯೂಸ್ ನೀವು ಹೇಗೆ ಹೈಡ್ ಮಾಡಿ ಇಟ್ಟಿದ್ದೀರಿ ಇಷ್ಟು ದಿನ ನಾನು ಎಂದು ಕೇಳಿದ್ದಾರೆ. ಅದಕ್ಕೆ ಅಮೂಲ್ಯ ನಾಚಿಕೆಯಿಂದ ಮುಖ ಮುಚ್ಚಿಕೊಂಡಿದ್ದಾರೆ. ನಿರಂಜನ್ ಜೋರಾಗಿ ನಕ್ಕಿದ್ದಾರೆ. ನಿರೂಪಕಿ ನಿಮ್ಮ ನಗು ನೋಡಿದ್ರೆ ನೀವು ಎಷ್ಟೊಂದು ನಾಚಿಕೆ ಪಡ್ತಿದ್ದೀರಿ, ಎಷ್ಟು ಬ್ಲಶ್ ಆಗಿದ್ದೀರಿ ಅನ್ನೋದು ಕಾಣಿಸ್ತಿದೆ ಎಂದಿದ್ದಾರೆ. ಜೊತೆಗೆ ನೀವು ನಿಮ್ಮ ಮದುವೆಗೆ ಕರೆಯದಿದ್ದರೂ ಪರವಾಗಿಲ್ಲ, ನಿಮ್ಮ ಫಸ್ಟ್ ನೈಟ್ ಎನ್ನುತ್ತಾ ಜೋಕ್ ಮಾಡುತ್ತಿದ್ದಾರೆ. ಇದಕ್ಕೆ ತುಂಬಾನೇ ಮುಗ್ಧವಾಗಿ ಉತ್ತರಿಸಿದ ನಿರಂಜನ್, ನೀವು ಯಾವ ಸೀರಿಯಲ್ ಸ್ಕ್ರಿಪ್ಟ್ ಬಗ್ಗೆ ಮಾತನಾಡುತ್ತಿದ್ದೀರಿ ಎಂದು ಕೇಳಿದ ಕೇಳಿದ್ದಾರೆ. ನಿರೂಪಕಿ ನಮಗೆ ಬೇಕಾಗಿದ್ದು ಕಂಟೆಂಟ್ ನಮಗೆ ಸಿಕ್ಕಿದೆ ಎಂದಿದ್ದಾರೆ. ಇಬ್ಬರ ಮುದ್ದಾದ ನಗು, ಆ್ಯಟಿಟ್ಯೂಡ್ ನೋಡುತ್ತಿದ್ದರೆ ಇಬ್ಬರು ಲವ್ ಮಾಡುತ್ತಿದ್ದು ಇಲ್ಲಿವರೆಗೂ ತಮ್ಮ ಲವ್ ಲೈಫ್ನಲ್ಲಿ ತುಂಬಾನೇ ಪರ್ಸನಲ್ ಆಗಿ ಇಟ್ಟಿದ್ದಾರೆ ಅನ್ನೋದು ತಿಳಿಯುತ್ತದೆ. ಕೆಲವು ಸಮಯದ ಹಿಂದೆ ನಿರಂಜನ್ ಹಾಗೂ ಅಮೂಲ್ಯ ಜೊತೆಯಾಗಿ ಏರ್ಪೋರ್ಟ್ನಲ್ಲಿ ಸೋನು ಸೂದ್ ಜೊತೆ ಕಾಣಿಸಿಕೊಂಡಿದ್ದರು. ಇಬ್ಬರನ್ನು ಜೊತೆಯಾಗಿ ನೋಡಿ ಅಭಿಮಾನಿಗಳು ಸಹ ಸಖತ್ ಖುಷಿ ಪಟ್ಟಿದ್ದರು. ಆದರೆ ಇಬ್ಬರು ಲವ್ ಮಾಡುತ್ತಿದ್ದಾರೆ ಅನ್ನೋ ಸುದ್ದಿ ಮಾತ್ರ ತಿಳಿ ಬ ತಿಳಿದಿರಲಿಲ್ಲ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೇ ನಿರಂಜನ್ ಕೇವಲ ಅಮೂಲ್ಯ ಗೌಡ ಅವರನ್ನು ಮಾತ್ರ ಫಾಲೋ ಮಾಡಿದ್ದಾರೆ. ಹಾಗಾಗಿ ಇದೆಲ್ಲದನ್ನು ನೋಡಿದರೆ ಇವರಿಬ್ಬರ ಪ್ರೀತಿ ಕನ್ಫರ್ಮ್ ಆಗುತ್ತದೆ. ಅಮೂಲ್ಯ ಗೌಡ ಸದ್ಯ ತೆಲುಗಿನ ಒಂದು ಸೀರಿಯಲ್ನಲ್ಲಿ ಹಾಗೂ ಕನ್ನಡದಲ್ಲಿ ಶ್ರೀ ಗೌರಿ ಸೀರಿಯಲ್ನಲ್ಲಿ ನಟಿಸುತ್ತಿದ್ದಾರೆ. ನಿರಂಜನ್ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದಾರೆ. ಜೊತೆಗೆ ತೆಲುಗು ಧಾರಾವಾಹಿಯಲ್ಲೂ ನಟಿಸುತ್ತಿದ್ದಾರೆ.